ನನ್ನ ಹತ್ರ ಬಂದು ಕೇಳಿದ್ರೆ ತಪ್ಪಾಗುತ್ತೆ. ನಾನು ಯಾವ ಮನೆ ವಿಷಯನೂ ಎಲ್ಲೂ ಹೇಳಿಲ್ಲ, ಕ್ಲಾಸಲ್ಲಿ ಗಲಾಟೆನೂ ಮಾಡಿಲ್ಲ. ಆದ್ರೆ ನಾನು ಹೇಳಿರೋದು ಇರೋದೇ ಇಬ್ರು, ಒಂದು ನಾನು ಹೇಳಿರ್ಬೇಕು, ಇಲ್ವಂದ್ರೆ ನೀನು ಹೇಳಿರ್ಬೇಕು. ನಾನು ನಾನಲ್ಲ ಅಂತಿದ್ದೀನಿ, ನೀನು ನೀನಲ್ಲ ಅಂತಿದ್ಯಾ. ನೋಡಲ್ಲಿ ಇಷ್ಟ ದಿನ ಒಬ್ರಿಗೊಬ್ರು ಕ್ಲೋಸ್ ಫ್ರೆಂಡ್ ಅಂತ ಮೋಸ ಮಾಡಿದ್ರು, ಈಗ ನಾಯಿ ಬೆಕ್ ತರ ಕಿತ್ತಾಡ್ತಾ ಇದ್ದಾರೆ. ಎಲ್ಲ ಬರೀ ಬೋಗಸ್ ಫ್ರೆಂಡ್ಶಿಪ್. <laughs> ನನಗ್ ಗೊತ್ತಿತ್ತು, ಅದಕ್ಕೆ ಇಷ್ಟು ದಿನ ಬಾಯ್ ಮುಚ್ಕೊಂಡ್ ಸುಮ್ಮನೆ ಇದ್ದೆ. ಯಾಕೆ ಹೇಳು? ನಾವು ಒಬ್ರ ಬಗ್ಗೆ ಗೊತ್ತಿದ್ದೀರಾ ಮಾತಾಡ್ಬಾರ್ದು. ಫ್ರೆಂಡ್ಶಿಪ್ ಅಲ್ಲಿ ಯಾರು ಫೇಕ್ ಮಾಡಕ್ಕಾಗಲ್ಲ, ಮಾಡಿದ್ರೆ ಒಂದಲ್ಲ ಒಂದಿನ ಹೊರಗ್ ಬರ್ಲೇಬೇಕು. ಈಗ್ಲಾದ್ರೂ ಗೊತ್ತಾಯ್ತಾ ಒಬ್ಬ ನವಿಲುಗಳೆಲ್ಲ ಕಾಕಿಗಳು ಅಂತ.
ನೀವು ನೀವೇ ಕಿತ್ತಾಡ್ತಿದ್ರೆ ಹೇಗೆ? ನೀವಿಬ್ರು ಒಬ್ರನ್ ಬಿಟ್ಟು ಒಬ್ರು ಇರ್ತಿರ್ಲಿಲ್ಲ. ಇವಾಗ ನೋಡಿದ್ರೆ ಅವನು ನಾನಲ್ಲ ಅಂತಿದ್ದಾನೆ, ನೀನು ನಾನಲ್ಲ ಅಂತಿದ್ಯ. ಮತ್ತೆ ಗೋಡೆ ಹೋಗಿ ಸರಿ ಹೇಳ್ತಾ? ನೀವು ನೀವೇ ಬಾಯ್ ಬಿಟ್ರೆ ಸರಿ, ಇಲ್ಲಾಂದ್ರೆ ನಿಮ್ ಬಾಯಿಂದ ಸತ್ಯ ಹೇಗ್ ಒಳಗ್ ಬರ್ಸ್ಬೇಕು ಅಂತ ನನಗೆ ಗೊತ್ತು.
ಬಿಡ, ಇವ್ರು ಹೇಳ್ದಾಗೆ ನಾವು ಕೇಳ್ದಾಗೆ ಇಬ್ಬರದು ತಪ್ಪಿದೆ. ನಮ್ಮನ್ನ ನೋಡಿದ ತಕ್ಷಣ ಮೀಟರ್ ಆಫ್ ಆಯ್ತು.
ನೀನು ಒಪ್ಕೊಳ್ಳಲ್ಲ ಅಂತ ನಾನ್ ಸುಳ್ಳು ಹೇಳ್ಬೇಕಾ? ನಾನು ಅದನ್ನ ಹೇಳ್ತಿದ್ದೀನಿ. ಏನ್ ಇವಾಗ ನಿಮ್ಮಿಂದ ನಾವು ಉಗಿಸ್ಕೊಂಡ್ವಿ. ಆ ರೋಡಲ್ಲಿ ಬರ್ತಾ ಏನೇನ್ ಮಾತಾಡ್ತಿರೋ ಯಾರಿಗ್ ಗೊತ್ತು? ನಾವು ನಿಮ್ಗಿಂತ ನಾಲ್ಕು ಹೆಜ್ಜೆ ಮುಂದೆ ಹೋಗ್ತಾ ಇರ್ತೀವಿ, ನೀವೇ ಅವ್ರ ಇವ್ರ ವಿಷಯ ಮಾತಾಡೋದು.
ಎಲ್ಲ ಹಾಗೇನೆ, ಮಾತಾಡುವಾಗ ಗಮನ ಇಲ್ಲಲ್ಲ. ಬೇರೆಯವ್ರ ವಿಷಯ ಮಾತಾಡ್ಬೇಕಂದ್ರೆ ಪಾಯಸದ ತರ ರುಚಿ ಇರುತ್ತೆ. ಜಾಸ್ತಿ ಆದ್ರೆ ಅಮೃತನು ವಿಷ ಅನ್ನೋ ಗಾರ್ಡನೇ ಇದೆ.
ಈಗೇನು ನಿಮ್ ನಿಮ್ಮೆಲ್ಲ ಚರ್ಚೆ ಮಾಡಿ ಹೇಳಿ ಯಾರು ಫಿಟ್ಟಿಂಗ್ ಮಾಸ್ಟರ್ ಮೈಂಡು ಅಂತ. ನಾವೇನ್ ಬೈಯಲ್ಲ.
ಏ ಒಪ್ಕೊಳ್ಳೋ, ನೀನೇ ಕೋತಿ ತರ ಮರದಿಂದ ಮರಕ್ಕೆ ಜಿಗಿತಾ ಇರೋದು. ನಾನು ಕೋತಿ ಅಂದ್ರೆ ನೀನ್ ಅಲ್ಲೇ ಕೈಗೆ ಸಿಗಲ್ಲ, ಅಲ್ಲಿಂದ ಇಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಜಿಗಿತಾನೇ ಇರ್ತೀಯ. ಇವೇನ್ ನೀನು ಒಪ್ಕೊಂತೀಯಾ ಇಲ್ವಾ? ಆ ಒಂದ್ ನಿಮಿಷ ಒಂದ್ ನಿಮಿಷ. ಬಿಟ್ಟು ನೀನು ನೀನು ಬಿಟ್ಟು ನೀನು ಈಗ ಮಾಡಿದ್ರೆ ಗೊತ್ತಾಗುತ್ತೇನೆ, ನೋಡೇ ಬಿಡೋಣ. ಏನಾಯ್ತು ಕಣೆ?
ನಾನು ಹೇಳ್ತೇನೆ ಏನ್ ಬಂತಂತ. ಇವನ್ ಮುಟ್ದಾಗ ಇವನ್ ಅಂತ ಬಂದಿರುತ್ತೆ.
ಅವ್ನು ಮುಟ್ಟಿದಾಗ ಅವನು ಅಂತ ಬಂದಿರುತ್ತೆ.
ಕರೆಕ್ಟು ಕರೆಕ್ಟು, ಇದೆಲ್ಲ ವರ್ಕ್ ಆಗಲ್ಲ. ನಿಮ್ ತಲೆ ಮೇಲೆ ಕೈ ಇಟ್ಟು ಹೇಳಿ. ಸುಳ್ಳು ಹೇಳಿದ್ರೆ ಇರೋ ಬರೋ ಕೂದಲೆಲ್ಲ ಉದ್ರೋಗುತ್ತೆ.
ನಿನ್ನನ್ನು ಇವತ್ತು ಯಾಕೆ ಬರಕ್ ಹೇಳ್ದೆ ಗೊತ್ತಾ?
ಬೈಕಂತೂ ಖಂಡಿತ ಅಲ್ಲಪ್ಪ, ತಪ್ಪನ್ನು ತಿದ್ದಕ್ಕೂ ಅಲ್ಲ.
ಓ, ಅಂದ್ರೆ ತಪ್ಪು ಮಾಡ್ತಿದ್ಯಾ ಅನ್ನು.
ಮಾಡಲ್ಲ, ಸಣ್ಣ ಪುಟ್ಟ ತಪ್ಪು ಮಾಡ್ತಾನೆ ಇರ್ತೀನಿ.
ಅದೆಲ್ಲ ಸಹಜ ಕಣ. ಅದಕ್ಕೂ ನಾನು ಇಲ್ಲಿ ಕರ್ದಿದ್ದಕ್ಕೂ ಸಂಬಂಧ ಇಲ್ಲ. ನಾನು ತಪ್ಪು ಮಾಡ್ಬೇಡ ಅಂದ್ರೆ ನೀನು ಮಾಡ್ದೇ ಇರ್ತೀಯಾ? ಮಾಡೇ ಮಾಡ್ತೀಯ ಅಲ್ವಾ?
ನೀನಿದು ಹೋಗತ್ ಹೋಗತ್ತಾಗ ಮಾತಾಡ್ರೆ ನಂಗೆ ಏನ್ ಅರ್ಥ ಆಗಲ್ಲ, ಸ್ವಲ್ಪ ಬಿಚ್ಚಿ ಹೇಳು. ನಿನ್ ಫೋನ್ ಬಂದ್ರೆ ಸಾಕನ್ನ ನಂಗ್ ಭಯ. ನಮ್ಮ ಅಮ್ಮಂಗೆ ನೀನಂದ್ರೆ చాలా ಇಷ್ಟ.
ಹೌದಾ?
ಹ್ಮ್, ನೀನ್ ತುಂಬಾ ಒಳ್ಳೆಯವನಂತೆ ಕಣೋ, ನೀನಂತ ಹುಡ್ಗ ಎಲ್ಲರಿಗೂ ಹುಟ್ಲಿ ಅಂತಾನೆ. ಸ್ಕೂಲಲ್ಲಿ ನಿನ್ಕಂದ್ರೆ ಎಲ್ಲರಿಗೂ ಇಷ್ಟ ಅಂತೆ, ನಿನಗೆ ಸಖತ್ ಪವರ್ ಇದೆ ಅಂತೆ.
ಓ, ಹಾಗೆಲ್ಲ ಹೇಳ್ತಾರ ನನ್ನ ಹಿಂದೆ? ನನಗ್ ಗೊತ್ತಿಲ್ಲಪ್ಪ, ಅದೆಲ್ಲ ಪ್ರೀತಿಯ ಮಾತಷ್ಟೇ. ನಾನ್ ನಿನ್ನನ್ನ ಇಲ್ಲಿ ಕರೆದಿದ್ದು ಸ್ಕೂಲ್ ವಿಷಯ ಬಿಟ್ಟು ಬೇರೆ ವಿಷಯ ಮಾತಾಡೋದಕ್ಕೆ. ನಾಳೆ ಒಂದಿನ ಬಿಟ್ರೆ ಒಂದ್ ವಾರ ಊರ್ಗ್ ಹೋಗ್ತಿದ್ದೀನಿ.
ಒಂದ್ ವಾರ ಊರ್ಗ್ ಹೋಗ್ತಿದ್ಯಾ? ಮೊನ್ನೆ ತಾನೇ ಹೋಗ್ ಬಂದ, ಮತ್ತೆ ಯಾಕೆ ಹೋಗ್ತಿದ್ಯಾ? ನಾನೇನೋ ಡ್ಯಾನ್ಸ್ ಹೇಳ್ಕೊತೀನಿ ಅಂತ ಹೇಳ್ದ, shoes, pant, T shirt, cycle ಎಲ್ಲ ತಗೊಂಡ.
ಸಾರಿ ಕಣ, ಫೋನಲ್ಲೇ ಹೇಳಿದ್ರಾಯ್ತು ಅನ್ಕೊಂಡೆ. ಆದ್ರೆ ನೀನು ಎಲ್ಲಿ ಹತ್ಕೊಂಡ್ ಕೊಟ್ರೆ ಕಷ್ಟ ಅಂತ ಹೇಳಿಲ್ಲ.
ನಾನ್ ಹೇಳ್ತೀನ? ಇಲ್ಲಪ್ಪ, ಆಲೋಚನೆಲ್ಲ ಇಲ್ಲ, ಆದ್ರೆ ಬೇಜಾರಾಯ್ತು.
ಯಾಕೆ ಊರ್ಗ್ ಹೋಗ್ತಿದೀವಿ ಅಂತ ಗೊತ್ತಿಲ್ಲ, ಅಮ್ಮ ಅರ್ಜೆಂಟು ಅಂತ ಹೇಳಿದ್ರು.
ಹೌದಾ? ಆದ್ರೆ ಒಂದು ಇನ್ನೊಂದು ಎರಡು ಸ್ಟೆಪ್ ಹೇಳ್ಕೊಡು, ಅದನ್ನೇ ಪ್ರಾಕ್ಟೀಸ್ ಮಾಡ್ತಿರ್ತೀನಿ.
ಸರಿ, ಹಾಗಾದ್ರೆ ನಮ್ಮನೆ ಟೆರೆಸ್ ಮೇಲೆ ಹೇಳ್ಕೊಡ್ತೀನಿ, ಬಾ ಹೋಗೋಣ. ಬಾ. ಜೈ ದುರ್ಗೆ ಹರ ಹರ ಮಹಾದೇವ್ ಶಂಭೋ ಶಂಕರ ಓಂ ನಮೋ ನಾರಾಯಣ.
ಜೈ ಗಣಪ ಜೈ ದುರ್ಗೆ ಅಲಲ ಮಾದೇವ ಶಂಭೋ ಶಂಕರ ಓಂ ನಮೋ ನಾರಾಯಣ.
ಜೈ ಗಣಪ ಜೈ ಗುರಿ ಹರ ಮಾದೇವ ಅನ್ಗೋ ಶಂಕರ ಓಂ ನಮೋ ನಾರಾಯಣಾಯ. ಜೈ ಗಣಪ ಜೈ ದುರ್ಗೆ ಹರ ಮಹಾದೇವ ಶಂಭೋ ಶಂಕರ ಓಂ ನಮೋ ನಾರಾಯಣಾಯ. ಜೈ ಗಣಪ ಜೈ ದುರ್ಗೆ ಹರ ಹರ ಮಹಾದೇವ ಶಂಭೋ ಶಂಕರ ಓಂ ನಮೋ ನಾರಾಯಣಾಯ. ಜೈ ಗಣಪ ಜೈ ದುರ್ಗೆ ಹರ ಹರ ಮಹಾದೇವ ಶಂಭೋ ಶಂಕರ ಓಂ ನಮೋ ನಾರಾಯಣಾಯ.
ಜೈ ಗಣಪತಿ ದುರ್ಗಾ
ಹಾಗಾದ್ರೆ ನಾನ್ ಹೇಳಿದ್ದೀನಾ?
ಹಾಗಾದ್ರೆ ನಾನು ಹೇಳಿದ್ದೀನಾ?
ಇರೋದೇ ನಾವಿಬ್ರು.
ಇರೋದೇ ನಾವಿಬ್ರು.
ಆಕ್ಷನ್.
ನೋಡಲ್ಲಿ ಒಬ್ರು ನೋಡಲ್ಲಿ ಇಷ್ಟು ದಿನ ಒಬ್ರಿಗೊಬ್ರು ಕ್ಲೋಸ್ ಫ್ರೆಂಡ್ ಅಂತ. ನೋಡಲ್ಲಿ ಇಷ್ಟು ದಿನ ಕ್ಲೋಸ್ ಫ್ರೆಂಡ್.
ಕಣ್ಣು ಮೇಲಿರ್ಬೇಕು ಉಬ್ಬು. ಇನ್ನು ಮೇಲೆ ಮಾಡು. ಹಾ, ದೊಡ್ಡದು ಮಾಡು. ಅವು ನವಿಲುಗಳೆಲ್ಲ ಕಾಗೆಗಳು ನೋಡು. ಕಾಗೆಗಳು ಏನ ಕೇಳಿಸ್ತೀಯಾ? ಕಾಗೆಗಳು ಗೊತ್ತಾಗತ್ತಾ?
ಕಾಗೆಗಳು
ಹಿಂಗೆ ಈಗ್ಲಾದ್ರೂ ಗೊತ್ತಾಯ್ತಾ? ಕಣ್ಣು ದೊಡ್ಡದು ಮಾಡಿ ಮಾತಾಡು. ಹಾ, ಆ ತರ ಅದನ್ನು ಮಡಚಬಾರ್ದು, ಚಿಕ್ಕದು ಮಾಡಬಾರ್ದು, ದೊಡ್ಡದೇ ಇರಬೇಕು.
ಈಗ್ಲಾದ್ರೂ ಗೊತ್ತಾಯ್ತಾ?
ಗಟ್ಟಿ ಕಂಟ್ರೋಲ್ ಅಲ್ಲಿ ಇಟ್ಕೋ ಕಣ್ಣನ್ನ. ಈಗ್ಲಾದ್ರೂ ಗೊತ್ತಾಯ್ತಾ?
ಈಗ್ಲಾದ್ರೂ ಗೊತ್ತಾಯ್ತಾ?
ಅವು ಅಲ್ಲಿಂದನೇ ಕಣ್ಣು ಹಿಂಗೆ ಇರ್ಬೇಕು ಮೇಲೆನೆ. ಅವು ನವಿಲುಗಳೆಲ್ಲ ಕಾಗೆಗಳು ಅಂತ.
ನವಿಲುಗಳೆಲ್ಲ ಕಾಗೆಗಳು ಅಂತ.
ಆ ಅಂತ ಏನೋ ಇಳಿಸ್ತೀಯಾ?
ನೀವಾಗ ನೀವೇ ಬಾಯ್ ಬಿಟ್ರೆ
ಅವು ನವಿಲುಗಳೆಲ್ಲ ಕಾಗಿಗಳು ಅಂತ.
ಇವು ನವಿಲುಗಳೆಲ್ಲ ಕಾಗೆಗಳು ಅಂತ.
ಇಲ್ಲ ಅಂದ್ರೆ
ಇಳಿಸ್ಬೇಡ ಕಣ, ಹಿಂಗ್ ಮಾಡು ಮೇಲೆ, ಹಿಂಗ್ ಮಾಡು, ಕೆಳಗಡೆ ಇಳಿಸು,
ಅಂತ ಗೊತ್ತು.
ಇಲ್ಲಾಂದ್ರೆ ನಿಮ್ ಬಾಯಿಂದ ಹೊರಗಡೆ ಸತ್ಯ ಹೇಗ್ ಕಾಣಿಸ್ಬೇಕು ಅಂತ ಗೊತ್ತು.
ಇಳಿಸು ಹಿಂಗೆ, ಹ್ಮ್ ಹಿಂಗ್ ಮಾಡು. ಹಾ, ಇಳಿಸ್ಬಾರ್ದು, ಒಂದೇ ತರ ಇರ್ಬೇಕು ಎಕ್ಸ್ಪ್ರೆಷನ್ನು.
ನೀನು ನಾನಲ್ಲ ಅಂತಿದ್ಯಾ,
ಹಂಗಂದಿದ್ದ ಒಂದೇ ಲೈನ್ ಅದು. ನೀನು ನಾನಲ್ಲ ಅಂತಿದ್ಯಾ, ಇಮಿಟೇಷನ್ ಮಾಡು.
ನೀನು ನಾನಲ್ಲ ಅಂತಿದ್ಯಾ, ಇವನು ನಾನಲ್ಲ ಅಂತಿದ್ದಾನೆ.
ಹಾ,
ಮತ್ತೆ ಯಾರು ಗೋಡೆ ಹೋಗಿ ಚಾಡಿ ಹೇಳ್ತಾ ಹೇಳಿ?
ಮತ್ತೆ ಮತ್ತೆ ಅಲ್ಲಿ ಗೋಡೆ ಹೋಗ್ತಾನೆ, ಮತ್ತೆ ಅಲ್ಲಿ ಗೋಡೆ ಹೋಗ್ತಾನೆ,
ಆ ಜೋರು ಜೋರು. ಮತ್ಯಾರು ಬಲ ಕೊಡು, ಮತ್ಯಾರು?
ಮತ್ತೆ ಅಲ್ಲಿ ಗೋಡೆ ಹೋಗ್ತಾನೆ ಅಂತ ಹೇಳಿ.
ಹಾ,
ನೀವಾಗ ನೀವೇ ಬಾಯ್ ಬಿಟ್ರೆ ಸರಿ,
ನೀವಾಗ ನೀವೇ ಬಾಯ್ ಬಿಟ್ರೆ ಸರಿ.
ನೀವಾಗ ನೀವೇ ಬಾಯ್ ಬಿಟ್ರೆ ಸರಿ,
ಹ್ಮ್,
ಇಲ್ಲಾಂದ್ರೆ
ಇಲ್ಲಾಂದ್ರೆ
ನಿಮ್ ಬಾಯಿಂದ ಸತ್ಯ ಹೇಗ್ ಹೊರ ಬರ್ಸ್ಬೇಕು ಅಂತ
ನಿಮ್ ಬಾಯಿಂದ ಸತ್ಯ ಹೇಗ್ ಹೊರಗ್ ಬರ್ಸ್ಬೇಕು ಅಂತ ನಂಗೆ ಗೊತ್ತು.
ಇಲ್ಲಾಂದ್ರೆ ನಿಮ್ ಬಾಯಿಂದ ಸತ್ಯ ಹೇಗ್ ಒಳಗ್ ಬಳಸ್ಬೇಕು ಅಂತ ನನಗ್ ಗೊತ್ತು.
ಹ್ಮ್, ಹೇಳು.
ನೀವ್ ನೀವೇ ಕಿತ್ತಾಡಿದ್ರೆ ಹೇಗೆ?
ನೀವು ನೀವೇ ಕಿತ್ತಾಡಿದ್ರೆ ಹೇಗೆ? ನೀವು ನೀವೇ ಕಿತ್ತಾಡಿದ್ರೆ ಹೇಗೆ? ನೀವ್ ನೀವಿಬ್ರು ನೀವಿಬ್ರು ಒಬ್ರನ್ ಬಿಟ್ಟು ಒಬ್ರು ಇರ್ತಿರ್ಲಿಲ್ಲ.
ಇಷ್ಟ
ಇವಾಗ ನೋಡಿದ್ರೆ
ನೀನು
ಇವಾಗ ನೋಡಿದ್ರೆ ನೀನು ನಾನ್ ಇವಾಗ ನೋಡಿದ್ರೆ ನೀನ್ ನಾನಲ್ಲ ಅಂತಿದ್ದೆ, ಇವನು ನಾನಲ್ಲ ಅಂತಿದ್ದಾನೆ.
ಮತ್ತ್ಯಾರು ಗೋಡೆ
ಮತ್ತೆ ಅಲ್ಲಿ ಗೋಡೆ ಗೋಡೆ
ಮತ್ತಾರು ಗೋಡೆ ಹೋಗಿ ಚಾಡಿ ಹೇಳ್ತಾ ಹೇಳಿ?
ಮತ್ತೆ ಅಲ್ಲಿ ಗೋಡೆ ಹೋಗ್ಸಾಡಿ ಅಂತ ಹೇಳಿ.
ನೀವಾಗ ನೀವೇ
ನೀವಾಗ
ಹೇಳ್ತಿದ್ದೀನಿ ಏನ್ ಇವಾಗ?
ರೆಡಿ. ನಿನ್ನ ಡೈಲಾಗ್ ಏನು? ರೆಡಿ? ಗೊತ್ತಾ? ಗೊತ್ತಾ ಇಲ್ವಾ? Ready, rolling.
ಇವನ್ ಒಪ್ಕೊ ಅದ್
ಇವನು ಒಪ್ಕೊಳ್ಳಲ್ಲ ಅಂತ
ನಾನ್ ಸುಳ್ಳು ಹೇಳಕ್ಕಾಗತ್ತಾ?
ನಾನ್ ಸುಳ್ಳು ಹೇಳಕ್ಕಾಗುತ್ತಾ?
ಹಾ,
Ready, rolling.
ನಾನು ಒಂದ್ಸರಿ ಹೇಳ್ತೀನಿ ನನ್ನ ಡೈಲಾಗು.
ನಾನು ಅದನ್ನ ಹೇಳ್ತಾ ಇದ್ದೀನಿ.
ಒಪ್ಕೊಳ್ಳಲ್ಲ ಅಂತ ನಾನ್ ಸುಳ್ಳು ಹೇಳಲ್ಲ, ನಾನು ಅದನ್ನ ಹೇಳ್ತಿದ್ದೀನಿ.
ಏನ್ ಇವಾಗ
ಏನ್ ಇವಾಗ ನೀನ್ ಒಪ್ಕೊಳ್ಳಲ್ಲ ಅಂತ ನಾನ್ ಹೇಳಕ್ಕಾಗುತ್ತಾ?
Ready, rolling, rolling.
ದೇವ್ನ ನೋಡ್ತಾ ಇರಿ.
ನಾನು ಸುಳ್ಳು ಹೇಳಕ್ಕಾಗತ್ತಾ?
ನಾನು ಸುಳ್ಳು ಹೇಳಕ್ ಇವನು ಒಪ್ಕೊಳ್ಳಲ್ಲ.
ರೆಡಿ ನಾ
ನೀವೇ ಅವ್ರ ಇವ್ರ ವಿಷಯ ಮಾತಾಡೋದು.
ಅಷ್ಟೇ.
ಹೇಳು.
ನಾವು ನಿಮ್ಗಿಂತ ನಾಲ್ಕು ಹೆಜ್ಜೆ ಮುಂದಕ್ಕೆ ಬರ್ತಿರ್ತೀವಿ.
ನಾವು ನಿಮ್ಗಿಂತ ನಾಲ್ಕು ಹೆಜ್ಜೆ ಮುಂದೆ ಮುಂದೆ ಬರ್ತಾ ಇರ್ತೀವಿ.
ನಾವು ನಿಮ್ಗಿಂತ ನಾಲ್ಕು ಹೆಜ್ಜೆ ಮುಂದೆ ಬರ್ತೀವಿ. ಹಿಂಗ್ ತಗೋ, ಹಿಂಗೆ ಹಿಂಗೆ ಸರ್ಕಸ್ ಮಾಡ್ಬೇಡ. ನಾವು ನಿಮಗಿಂತ ನಾಲ್ಕು ಹೆಜ್ಜೆ ಮುಂದಕ್ಕೆ ಬರ್ತಿರ್ತೀವಿ,
ನಾವು ನಿಮ್ಗಿಂತ ನಾಲ್ಕು ಹೆಜ್ಜೆ ಮುಂದೆ ಬರ್ತಾ ಇರ್ತೀವಿ.
ನಾಲ್ಕು ಹೆಜ್ಜೆ ಮುಂದಕ್ಕೆ ಬರ್ತಿರ್ತೀವಿ.
ನಾಲ್ಕು ಹೆಜ್ಜೆ ಮುಂದೆ ಬರ್ತಾ ಇರ್ತೀವಿ.
ಹಾ,
ನೀವೇ ಅವ್ರ ಅವ್ರವ್ರ ವಿಷಯ ಮಾತಾಡೋದು.
ನೀವುಗಳೇ ಅವ್ರ ವಿಷಯ ಮಾತ್ರ ಅವ್ರ ವಿಷಯ ಮಾತಾಡ್ತಿರೋದು.
ನೀವೇ ಅವ್ರ ಇವ್ರ ವಿಷಯ ಮಾತಾಡ್ತಾ ಇರೋದು.
ಹಾ, ಅದೇ ಯಾವಾಗ್ಲೂ ನೋಡು, ನೋಡೋದನ್ನ ಕಲಿ. ಅವಳಿಗೂ ಅದನ್ನೇ ಹೇಳಿದ್ದಲ್ಲಿ ಡೈರೆಕ್ಟರ್ ನೋಡಿ. ಎಷ್ಟು ಮುಂದೆ ಹೋಗ್ಬೇಕು? ನೀನು ಮುಂದೆ ಹೋಗೋದಲ್ಲ, ಕೈ ಮುಂದೆ ಹೋಗ್ಬೇಕು. ರೆಡಿ? ಹಾ,
ಪಾಯಸದ್ದೆಲ್ಲ ರುಚಿ ಇರುತ್ತೆ,
ಹಿಂಗೆ ಆಡ್ಕೊಳ್ಳೋದು. ಪಾಯಸ ತರ ರುಚಿ ಇರುತ್ತೆ.
ಪಾಯಸದ್ದೆಲ್ಲ ರುಚಿ ಇರುತ್ತೆ.
ಆಮೇಲೆ ಅಮೃತನು ವಿಷ ಜಾಸ್ತಿ ಆದ್ರೆ ಅನ್ನಲ್ವಾ, ಹಾಗಿರುತ್ತೆ.
ಹಾ, ಅದು ಹಿಂಗ್ ತಗೋ. ಹಾ, ಇನ್ನೊಬ್ರು ವಿಷಯ ಪಾಯಸ, ಇನ್ನೊಬ್ರು ವಿಷಯ ಮಾತಾಡುವಾಗ ಪಾಯಸ ತರ ರುಚಿ ಇರುತ್ತೆ.
ಇನ್ನೊಬ್ರು ವಿಷಯ ಮಾತಾಡುವಾಗ ಪಾಯಸದೆಲ್ಲ ರುಚಿ ಇರುತ್ತೆ.
ಜಾಸ್ತಿ ಆದ್ರೆ ಅಮೃತನು ವಿಷ ಅಂತ ಗಾದೆನೇ ಇದೆ,
ಜಾಸ್ತಿ ಆದ್ರೆ ಅಮೃತನು ವಿಷ ಅಂತ ಗಾರ್ಡನ್ ಇದೆ, ಗಾರ್ಡನ್ ಇದೆ.
ಗಾದೆನೇ ಇದೆ. ಹ್ಮ್ ಹೇಳ್ಕೊ.
ಹೇಳು. ಎಲ್ಲ ಹಾಗೇನೆ, ಮಾತಾಡೋವಾಗ ಗಮನ ಇರಲ್ಲ.
ಎಲ್ಲ ಹಾಗೇನೆ, ಎಲ್ಲ ಹಾಗೇನೆ, ಮಾತಾಡುವಾಗ ಗಮನ ಇಲ್ಲ. ಎಲ್ಲ ಹಾಗೇನೆ, ಮಾತಾಡುವಾಗ ಗಮನ ಇರಲ್ಲ.
ಇನ್ನೊಬ್ರ ವಿಷಯ ಮಾತಾಡೋ ಇನ್ನೊಬ್ರ ವಿಷಯ ಪಾಯಸದ ತರ ರುಚಿ ಇರುತ್ತೆ.
ಇನ್ನೊಬ್ರು ವಿಷಯ ಪಾಯಸುತ್ತಲ್ಲ ರುಚಿ ಇರುತ್ತೆ.
ಕಿಂಡಲ್ ಕಿಂಡಲ್ ಮಾಡು.
ಇನ್ನೊಬ್ರು ವಿಷಯ ಪಾಯಸುತ್ತಲ್ಲ ರುಚಿ ಇರುತ್ತೆ.
ಆ, ಆ- ಆಮೇಲೆ
ಜಾಸ್ತಿ ಆದ್ರೆ ಅಮೃತನು ವಿಷ ಅಂತ ಗಾದೆನೇ ಇದೆ,
ಜಾಸ್ತಿ ಆದ್ರೆ ಅಮೃತನು ವಿಷ ಅಂತ ಗಾದೆನೇ ಇದೆ.
ಅವ್ರಿಗೆ ಹೇಳ್ಬೇಕದು.
ಅಮೃತನು ವಿಷ ಅಂತ ಗಾದೆನೇ ಇದೆ.
ಹಾ, ರೆಡಿ. ಇವಾಗ ಷಷ್ಠಿ ನೋಡ್ತಾ ಇರ, ಅವ್ರು ಹೇಳಿದ್ದು.
ರೋಲಿಂಗ್.
ಆಕ್ಷನ್.
ಎಲ್ಲ ಹಾಗೇನೆ.
ರೆಡಿ.
ಏನಮ್ಮ ಅದು?
ಎಲ್ಲ ಹಾಗೇನೆ, ಮಾತಾಡೋವಾಗ ಗಮನ ಇರಲ್ಲ.
ಎಲ್ಲಿ ನೋಡ್ತಾ ಇದ್ದಲ್ಲ ಅಷ್ಟು. ಆಕ್ಷನ್.
ರುಚಿ ಇರುತ್ತೆ.
ಕ್ಯಾಮ್ರಾ ಎಲ್ಲಿದೆ? ಎಲ್ಲಿದೆ? ಎಲ್ಲಿ ಜಾಸ್ತಿ ಹೇಳ್ಬೇಕು? ಆ ಶಾರ್ಟ್ ಎಲ್ಲಿ ಇಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಹೇಳ್ಬೇಕು. ರೆಡಿ, ನೋಡ್ತಾ ಇರು.
ಲಾಸ್ಟ್ ಒನ್ ಏನು?
ಜಾಸ್ತಿ ಆದ್ರೆ ಅಮೃತನು ವಿಷ ಅನ್ನೋ ಗಾದೆನೇ ಇದೆ.
ಆಕ್ಷನ್.
ಎಲ್ಲ
ರೆಡಿ ರೆಡಿ.
ಎಲ್ಲ ಹಾಗೇನೆ, ಮಾತಾಡೋವಾಗ ಗಮನ ಇರಲ್ಲ. ಹೇಳ್ರಿ ಬೇಗ, ಕತ್ಲಾಗ್ತೈತೆ ಅಲ್ಲಿ.
ನಾನು ಹೇಳ್ತೀನಿ ಏನ್ ಬಂತು ಅಂತ. ಇವನ್ ಮುಟ್ದಾಗ ಇವನು ಅಂತ ಬಂದಿರುತ್ತೆ.
ನೀನದೇಶು.
ಅವ್ನು ಮುಟ್ಟಿದಾಗ ಅವನು ಅಂತ ಬಂದಿರುತ್ತೆ.
ಹಾ ಅವನು
ಮುಟ್ಟಿದಾಗ ಸೀದಾ.
ಆಯ್ತಾ? ಮತ್ತೆ ಅಷ್ಟು ನೋಡ್ತಾ ಅಲ್ಲ, ಮತ್ತೆ ಅವ್ವ ನಂಗದು ರೂಢಿಯಾಗಿ ಸಾಮಾನ್ಯ ಜೋರಾಗಿ ಸುಳ್ಳು ಹೇಳಿದ್ರೆ ಇರೋ ಕೂದಲೆಲ್ಲ ಉದ್ರೋಗತ್ತೆ.
ಅಯ್ಯೋ ಒಳ್ಳೆ ಹುಡುಗಿ.
ಹೆಂಗೆ ಹೇಳ್ಬೇಕು?
ಸುಳ್ಳು
ನನ್ನ ನೋಡು, ಸುಳ್ಳು ಹೇಳಿದ್ರೆ ಇರೋ ಕೂದಲೆಲ್ಲ ಉದ್ರೋಗುತ್ತೆ.
ಸುಳ್ಳು ಹೇಳಿದ್ರೆ ಇರೋ ಕೂದಲೆಲ್ಲ ಉದ್ರೋಗುತ್ತೆ.
ಉದ್ರ ಜೋರಾಗಿ ಹೇಳು,
ಸುಳ್ಳು ಹೇಳಿದ್ರೆ ಇರೋ ಕೂದಲೆಲ್ಲ ಉದ್ರೋಗುತ್ತೆ.
ಉದ್ರೋಗುತ್ತೆ, ಜೋರು ಉದ್ರೋಗುತ್ತೆ.
ಉದ್ರೋಗುತ್ತೆ.
ಇಲ್ಲ, ಎಲ್ರಿಗೂ ಜೋರಿದೆ, ಎಲ್ರಿಗೂ ಇರುತ್ತೆ ಮೇಡಮ್, ಜೋರು ಬರಲ್ಲ.
ಆಮೇಲೆ ಎಲ್ಲ ಸ್ಮೈಲ್ ಮಾಡ್ತೀರಾ ಹಾ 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 ಅಂತ.
ಆ ಫೋನ್.